ಎಂಗೇಜ್ಮೆಂಟ್ ಆಯ್ತಲ್ಲ ಭೂಮಿಕಾ?
ಪೂರ್ಣಂ ದದಾತಿ.
ಇಲ್ಲಿ ಯಾರ್ದು ಮದ್ವೆ ಆಗಿಲ್ವಾ?
ನಮ್ಮ Gauri. Hello guys, welcome back to my channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಆರಾಮಾಗಿದ್ದೀರಾ ಅಂತ ಭಾವಿಸ್ತೀನಿ. ಸೊ ನಮ್ಮಲ್ಲಿ ಫುಲ್ ಸಂಭ್ರಮ ನಡೀತಾ ಇದೆ, ಅಂದರೆ ಹಬ್ಬದ ಸಂಭ್ರಮ. ಎಲ್ಲರೂ ಬಂದಿದ್ದಾರೆ. ನಾಳೆ ಮಂಗಳಗೌರಿ ಪೂಜೆ ಇಟ್ಕೊಂಡಿದ್ದೀವಿ. ಅಂದರೆ ನಮ್ಮಮ್ಮ ಮದುವೆ ಸ್ಟಾರ್ಟಿಂಗಲ್ಲಿ ಸ್ಟಾರ್ಟ್ ಮಾಡಿದವರು, ಇಪ್ಪತ್ತೊಂಬತ್ತು ವರ್ಷ ಆಗಿದೆ. ಸೊ ಅದಕ್ಕೆ ಈ ಸರಿ ಸ್ವಲ್ಪ ಮುಗಿಸೋಣ ಅಂತ ಅಂದ್ಕೊಂಡು ಸ್ವಲ್ಪ ಜೋರಾಗಿ ಸೆಲೆಬ್ರೇಟ್ ಮಾಡ್ತಾ ಇದ್ದೀವಿ. ಅದಕ್ಕೆ ಎಲ್ಲರೂ ಕರೆದಿದ್ದೀವಿ. ಆ್ಯಂಡ್ ಫುಲ್ ಪ್ರಿಪ್ರೇಷನ್ಸ್ ನಡೀತಾ ಇದೆ. ಒಂದು ವೀಕಿಂದ ಫುಲ್ಲು ಅದು ಇದು ಓಡಾಟ ಅಂತೂ ಫುಲ್ ಬ್ಯುಸಿ ಆಗಿಬಿಟ್ಟಿದ್ದೀನಿ. ಹೂ ಶಾರ್ಟೇಜ್ ಬಂತು, ಅದಕ್ಕೆ ನಾನು ಚೇ ಸಾರಿ ನಾನು ಸಾಕ್ಷಿ ಹೋಗ್ತಾ ಇದ್ದೀವಿ. ಚೇತು ಇನ್ನೊಂದು ಕೆಲ್ಸಕ್ಕೆ ಹೋಗಿದ್ದಾರೆ, ನನ್ನ ತಮ್ಮ ಇನ್ನೊಂದು ಕೆಲಸ, ನಮ್ಮ ಅಪ್ಪ ಇನ್ನೊಂದು ಕೆಲಸ. ಸೊ ಎಲ್ಲರೂ ಅವ್ರವ್ರ ಕೆಲಸದಲ್ಲಿ ಬ್ಯುಸಿ ಆಗಿದ್ದಾರೆ.
ಎಲ್ಲಾರು ಇವಾಗ ಬಂದ್ರು ಬಾ, ಅಮ್ಮ ಅಪ್ಪ ಎಲ್ಲ ಇವಾಗ.
ಎಲ್ಲರೂ ಇವಾಗ ಬಂದರು. ಸೊ ಯಾ ಎಲ್ಲರೂ ಬರ್ತಾ ಇದ್ದಾರೆ. ಆ್ಯಕ್ಚುಲಿ ಇವರು ನಿನ್ನೆ ಬರಬೇಕಾಗಿತ್ತು, ಇವತ್ತು ಬರ್ತಾ ಇದ್ದಾರೆ ಎಲ್ಲ ಕೆಲಸ ಮುಗಿಸ್ಕೊಂಡು. ಅಲ್ಲ, ಒಂಚೂರಾರ ರೆಸ್ಪಾನ್ಸ್ ಮಾಡ್ಬೇಕಾ? ಹಾಯ್ ಅನ್ಬೇಕು. ಹಾಂ, ಹೆಲೋ. ಸೊ ಎಲ್ಲರೂ ಒಬ್ಬೊಬ್ಬರಾಗಿ ಬರ್ತಾ ಇದ್ದಾರೆ. ಪಾಪ ಚಂಪುಗೆ ಫುಲ್ಲು ಏನು ಬೇಜಾರಾಗ್ತಾ ಇದೆ. ನಮ್ಮ ಚಿಕ್ಕಪ್ಪ ಆಲ್ರೆಡಿ ಇಲ್ಲಿದ್ದಾರೆ. ಸಾಕ್ಷಿ ಆಕ್ಚುಲಿ ಮಧ್ಯಾಹ್ನ ಬಂದು ತಗೊಂಡೋಗಿದ್ವಿ ಆಯ್ತಾ, ಎರಡು ಹತ್ತತ್ತು ಮಾರು. ಅದು ಫುಲ್ ಶಾರ್ಟೇಜ್ ಬಂತು ಅಂತ ಹೇಳಿ ಮತ್ತೆ ತಗೊಂಡ್ಬರ್ತಾ ಇದೀವಿ. ಬೆಳಿಗ್ಗೆ ಮೂವತ್ತೈದು ಮಾರಿತ್ತು ಆಯ್ತಾ, ಇವಾಗ ನಾವು ಐವತ್ತೈದು ರೂಪಾಯಿ ಕೊಟ್ಟಿದ್ವಿ ಮಾರು. ಇಲ್ಲ ಕಣೆ ಕಾರ್ದು ಐವತ್ತೈದು ರೂಪಾಯಿ ಕೊಟ್ಟಿದ್ದೀವಿ, ಹದಿನೈದು ರೂಪಾಯಿ ಜಾಸ್ತಿ ಆಯಿತು.
ಸಾರಿ, ನಾನು ಹೋಗ್ತಿದ್ದೆ.
ಸೊ ಏನು ಮಾಡೋಕ್ಕಾಗಲ್ಲ, ನಮಗೆ ಎಮರ್ಜೆನ್ಸಿ ಅಂತ ಹೇಳಿ ತೊಗೊಂಡ್ಬಂದಿದ್ದಾಯ್ತು. ನಾವು Varamahalakshmi ಗೆ ಇನ್ನೆಷ್ಟಿರ್ಬೋದು ಹೇಳಿ? ಇಲ್ಲಿ ಇರೋ ಬರೋರೆಲ್ಲ ಕಾರ್ ಇಲ್ಲೇ ನಿಲ್ಸಿದ್ದಾರೆ. ಒಳ್ಳೆ ಮಿನಿ ಜಾತ್ರೆ ಆಗಿದೆ, ಹಿಂದೆ ಮುಂದೆ ಎಲ್ಲದು. ಯಪ್ಪ, ಆಗುತ್ತಾ?
ಲೂಸ್ ಆಗುತ್ತೆ,
ಲೂಸ್ ಆಗುತ್ತಾ? ಟೈಟ್ ಮಾಡು.
ಟೈಟ್ ಅಷ್ಟೇ.
ಬಿಚ್ಚ ಬಿಚ್ಚಕ್ಕಾಗುತ್ತಾ ನೋಡು, ಬಿಚ್ಚಕ್ಕಾಗುತ್ತಾ ನೋಡು.
ಹ್ಞೂ, ಬಿಚ್ಕಂತಾನೆ.
ಬಿಚ್ಕಂತಾನ?
ಬನ್ನಿ ಅಣ್ಣ, ಆಯ್ತಂತೆ ಅಣ್ಣ, ಅಲ್ಲಿಗೆ ಬಂದ್ಬಿಡಿ, ತಗೊಂಡೋಗಿ ಕಷ್ಟ ಆಗುತ್ತೆ. ಹ್ಞೂ, ನಾನು ಮನೆ ತಗೊಂಬರ್ತೀನಿ, ಆಯ್ತಂತೆ, Decoration ಆಗಲಿ ಅಂತ.
ಭೂಮಿಕಾ, ಏನ್ ಮಾಡ್ತಿದ್ಯಾ?
ಕೆಲಸ
ನಾನೇನ್ ಮಾಡ್ತಾ ಇದ್ದೀನಿ?
ಈಗ ಬಂದೇಳಕ್ಕ ಬೆಳಗ್ಗೆಯಿಂದ ಬೆಳಗಿಂದ ಪಾಪ ನಾನು ಒಬ್ನೇ ನೋಡಿ ಅದೆಲ್ಲ ಜೋಡಿಸಿ ಈಗ ಬಂದಿರೋದವ್ರು.
ನನ್ ಕೆಲಸ ಮಾಡೋದನ್ನ ನೋಡ್ತಾ ಇದ್ದಾಳೆ. ಏಯ್,
ಕೋಡ್ಬಳೆ ತಿನ್ನೋಣ ಡೇಟ್.
ಭೂಮಿಕಂಗ್ ತಿನ್ಸಿ, ಭೂಮಿಕಂಗೆ
ಅವಳು ಅಕ್ಕ ಅಕ್ಕ ತಿಂತಾನೆ, ತಿನ್ಸೋಗು
ತಿನ್ಸಿ. ಏ ಬಾರೆ, ವಿಡಿಯೋ ತೆಗಿದ್ದೀನಿ.
ತಿನ್ಸು. ಅವಳು ಪಾಪ ಬೆಳಗಿಂದ ಕೆಲಸ ಮಾಡ್ತಾಳೆ.
ಅವರೇ ಮಾಡ್ತಿರೋದು.
ಅದು ಹೆಣ್ಮಕ್ಳು ಹಬ್ಬ, ನಾವು ಗಣಪತಿ ಹಬ್ಬ ದಿನ ಮಾಡ್ತೀವಿ.
ಶೋಕಿ ಹೊಡಿತಾನೆ. ಹೌದೌದು, ಕಂಡಿದ್ದೀನಿ ಗಣಪತಿ ಹಬ್ಬ ದಿನ. ಹಾ.
ನೋಡ್ರಿ ಅಕ್ಕ, ನನಗ್ ತಿನ್ಸ್ಲಿಲ್ಲ.
ರಿಟರ್ನ್ ಗಿಫ್ಟ್ ಎಲ್ಲ ಕೊಡೋಕ್ಕೆ ಪ್ಯಾಕ್ ಮಾಡ್ತಾಯಿದ್ವಿ ಎಲ್ಲರೂ ಸಹ. ಸೊ ಒಂದೊಂದು ಪ್ಲೇಟಲ್ಲಿ ಕಾಯಿ, ಬ್ಲೌಸ್ ಪೀಸು, ಬಳೆ ಆ್ಯಂಡ್ ಅಕ್ಕಿ, ಆಮೇಲೆ ಅರ್ಶಿನ ಕುಂಕುಮ, ಒಂದು ಚಾಕ್ಲೇಟು, ಆಮೇಲೆ ಅಮ್ಮ ಅಂದ್ಕೊಂಡಿದ್ರಂತೆ ಹಿತ್ತಾಳೆ ದೀಪ ಕೊಡಬೇಕು ಅಂತ. ಸೊ ಅಷ್ಟನ್ನು ಪ್ಯಾಕ್ ಮಾಡ್ತಾಯಿದ್ವಿ. ಹದಿನಾರು ಬಾಗ್ನ ಇದೆ. ಸೊ ಒಂದೊಂದು ಬಾಗ್ನದಲ್ಲೂ ಇಷ್ಟು ಐಟಮ್ಸ್ ತುಂಬಿದ್ದಾರೆ. ಅದೇನು ಅಂತ ನನಗೆ ಗೊತ್ತಿಲ್ಲ. ಪೂಜೆಗೆ ರೆಡಿ ಮಾಡ್ಕೊಂಡ್ಬಿಟ್ಟಿದ್ದಾರೆ ಅವ್ರು. ಬೆಳಿಗ್ಗೆ ಐದು ಗಂಟೆಗೆ ಬರ್ತಾರೆ. ಸೊ ಇದೆಲ್ಲ ರೆಡಿ ಮಾಡಿಟ್ಟು ಹೋಗಿದ್ದಾರೆ ಅವರು. ಇಲ್ಲಿ ಪೂಜೆ ಅದು ಇದು ಅಂತ. ನಾನು ಇದೆಲ್ಲ ನಾನು ಲೈಟಾಗಿ Decoration ಮಾಡ್ಕೊಂಡಿದ್ದೀನಿ ಅಷ್ಟೆ. ಸೊ ಲಾಸ್ಟಿಗೆ ಫೈನಲ್ ಆಗಿ ಈ ಥರ ಔಟ್ಪುಟ್.
Good morning guys. ಇವಾಗ ಟೈಮ್ ಬಂದು ನಾಲ್ಕು ಇಪ್ಪತ್ತು. ಆ್ಯಕ್ಚುಲಿ ನಾನು ಮಲ್ಕೊಂಡು ಮಲ್ಕೊಂಡುವಾಗ ಎರಡೂವರೆ ಅನಿಸುತ್ತೆ, ಎರಡೂವರೆನ ಮೂರು ಗಂಟೆ ಆಗಿತ್ತು. ಸೊ ಒನ್ ಅವರ್ ನಿದ್ದೆ ಬಂತು ಅಷ್ಟೇ. ಮುಖ ಎಲ್ಲ ಫುಲ್ಲು ಊದ್ಬಿಟ್ಟಿದೆ. ಯಪ್ಪ, ಸ್ನಾನ ಮಾಡ್ಕೊಂಡು ಬರಬೇಕು. ಫುಲ್ಲು ಊದ್ಬಿಟ್ಟಿದೆ.
ಭೂಮಿ.
ನೀವು ಕಟ್ಕೊಂಡ್ಬಿಡಿ, ಸ್ನಾನ ಮಾಡಿದ್ರೆ.
ಭರತಖಂಡೇ ಮೇರೋರ್ದಕ್ಷಿಣದಿಗ್ಭಾಗೆ ಶ್ರೀಶೈಲಸ್ಯ ಪಶ್ಚಿಮಪ್ರದೇಶೇ ಕರ್ನಾಟಕ. ಪಾತ್ರಮದೋ ಪೂರ್ಣಂ ದದಾತಿ ಮದವ್ಯೋಸಾನೀತೆ ಕದಾ ಬ್ರಹ್ಮಣೋಪಹರತೆ ಏಕದೈವ ಯಜಮಾನಾಯ ತೇಜೋ ದದಾತಿ. ಅಮೃತಾಮೃಂ ತಸ್ಮೈ ಬ್ರಹ್ಮ ಚ ಬ್ರಹ್ಮ ಚ ದೀರ್ಘಮಾಯುಃ.
ಭರತಿಗೆ ಹೇಳ್ತೀನಿ.
ಇಲ್ಲೆಲ್ಲ ಉಟ್ಕೊಂಡಿದ್ಯಾ? ಧಾನ್ಯ ಇಟ್ಟಿದ್ರಾ?
ಅದು ಬೇಡ, ಎಲ್ಲ ಕಲರ್ ಕಲರ್ ಆಗ್ಬಿಡುತ್ತೆ ಅದಕ್ಕೆ.
ಐದು ಕಲರ್ ಹಾಕ್ಬೇಕು ಅಂತಾರೆ ನಿಮ್ಮಮ್ಮ.
ಏ ಭೂಮಿ, ಇದನ್ನೆಲ್ಲಿಡೋದು? ಅವು ಜಾಸ್ತಿ ಆಗುತ್ತೆ ಕಣಮ್ಮ.
ಇಲ್ಲ ಇಲ್ಲ, ಸಾಕಿಷ್ಟೇ. ಅಲ್ಲಿ ತಗೊಂಡೋಗ್ ಕೊಡು, ತಗೊಂಡೋಗ್ ಕೊಡು ಇದೆಲ್ಲ.
ಉಲ್ಟಾಡುತ್ತೆ.
ನಗಾಡ್ಕೊಂಡು ಬಿಚ್ಕೋ.
ಎಲ್ಲಿ ಗಂಡ್ಸೋದು?
ಫಸ್ಟ್ ಮುಕ್ಕೋಡ ಹಾಕಿ.
ಮುಕ್ಕೋಡ ಎಲ್ಲಿ ಹಾಕಿ? ಇಲ್ಲಿಗೆ ಹಾಕು.
ಮೇಲ್ ಮೇಲೆ ಹಾಕು, ಮೇಲ್ ಮೇಲೆ, ಮೇಲ್ ಮೇಲೆ ಹಾಕು. ಹಾ, ಆ ಥರ ಉಂಡೆ ಮಾಡಿ.
ಇಲ್ಲಿ ಗಂಟಸು ಅವಳು ಇದ್ರಲ್ಲಿ.
ಅದೇನದು ಪ್ಲಾಸ್ಟಿಕ್ಕಾ?
ಅದು ಅವರೇ ಕೊಟ್ಟಿದ್ದು ಗಮ್ಮ.
ಹೌದಾ?
ನಾವು ತಂದಿಟ್ಕೊಂಡು ಈಗ ಕಳ್ಸಿಕ್ ಮಾತ್ರ.
ಸೆಂಟ್ರ್ ಬಂದಿದೆ.
ವಂದನಾಂ ಮೃತ್ಯೋರ್ಮುಕ್ಷೀಯಮಾಮೃತಾತ್.
ದೇವರ ಅಲ್ವಾ ಇದು?
ಇಲ್ಲಿ ಒಬ್ಬೊಬ್ರು ಒಂದೊಂದು ಹೇಳೋದಾಯ್ತು.
ಏನು ಇಡಬೇಡಿ, ಎಲ್ಲ ಮೇಲ್ ಮೇಲೆ ಇಡಬೇಡಿ, ಸಾಕು.
ಇದು ಆರನ ಹಾಕ್ಬೋದಿತ್ತಲ್ಲ, ಇದು ದೊಡ್ಡಾರ, ಅದು ದೊಡ್ಡಾರ ಕೇಳಿ ಈಗ ಹೇಳಿದ್ರೆ ನಾನೇ ಇದಾಕ್ಬಿಡ್ತೀನಿ.
ಮೂಲ ನಕ್ಷತ್ರ ಧನಸ್ಸು ರಾಶಿ ಜಾತಸ್ಯ ಧರ್ಮಪತ್ನಿ ರತ್ನಸಿಂಹಾಸನಂ ಸಮರ್ಪಯಾಮಿ. ಪಾದಾಭ್ಯಂ ನಮಃ. ಅಲಂಕರಣಾರ್ಥ ನಕ್ಷತಾನ್ ಸಮರ್ಪಯಾಮಿ. ಮಂಗಳಗೌರೇ ನಮಃ.
ಓಂ ಲಸತ್ಕಾಂಚನ ತಾಟಂಕ
ಮಂಗಳಗೌರೇ ನಮಃ.
ಮತ್ತೆ ಕ್ಲಾಸಿಗೆ ಹೋಗಿ ಏನೇನೋ ಕಲ್ತ್ಬಿಟ್ಟಿದ್ದೀರಾ? ಅಪ್ಡೇಟ್ ಏನಿದು?
ಅಪ್ಡೇಟ್ ಅಪ್ಡೇಟ್ ಆಗಿದ್ದೀನಿ ನಾನು.
ಓಕೆ, ಏನಿದು ಮಸಾಜರಾ?
ಹ್ಞೂ, ಮಸಾಜರ್, ರೂಮ್ ಮಸಾಜರ್.
ನನಗೆ ಒಟ್ಟು ಈ ಥರ ಆಯಿಲಿ ಫೇಸ್ ಒಂಥರ ಶೈನಿಂಗ್ ಗ್ಲಾಸಿಯಾಗಿ.
ಮಂಗಳವಾರನೇ ಇವತ್ತು.
ಈ ಲೆವೆಲ್ಗೆಲ್ಲ ರೆಡಿ ಮಾಡ್ಕೊತಾ ಇದ್ದೀರಲ್ಲ, ನನ್ನ ಮದುವೆಗೆ ಇನ್ನು ಹೆಂಗೆ ರೆಡಿ ಮಾಡ್ತೀರಾ?
ಸೂಪರ್. ನಂದು ಕಾಸ್ಟ್ಯೂಮ್ಸ್ ಡಿಸೈನ್ಸ್ ಎಲ್ಲ ನಾನೇ.
Okay, proper full
complete jewellery.
ಹ್ಞೂ, ಹಾಕಿದ್ದೀನಿ.
ಓಕೆ.
ಹ್ಞೂ.
ಔಟ್ಫಿಟ್ಸ್, ಮೇಕಪ್, ಫ್ಲವರಲ್ಲಿ ಬೇಕು ಎಲ್ಲ ನಂದೇ ಇವತ್ತೇ.
ಗೊತ್ತಿಲ್ಲ.
ಫೈನಲ್ ಲುಕ್ ಹೀಗಿದೆ. ಮದುವೆ ಹೆಣ್ಣು ಥರ ರೆಡಿ ಆಗಿದ್ದೀನಿ. ಆ್ಯಂಡ್ ಇದೆಲ್ಲ ಮೇಕಪ್ ಮಾಡಿದ್ದು ಸಂಧ್ಯಾ ಗೌಡ. ಸೊ ಇವಾಗ ಸಾಕು, ಆಮೇಲೆ ವಿಡಿಯೋ ಸ್ಟಾರ್ಟ್ ಮಾಡೋಣ. ಭಾಷೆತನ ನಂಗೆ ಧೈರ್ಯ ಇಲ್ಲ ಹೊರಗಡೆ ಹೋಗೋಕ್ಕೆ. ಚೆನ್ನಾಗಿ ಕಾಣ್ತೀನಾ?
ಅಲ್ಲ, ಡೋರ್ ತೆಗ್ದ್ಬಿಟ್ಟು ಆಚೆ ಹೋಗ್ಬಿಡೋದಾ?
ದೊಡ್ಡಮ್ಮ.
ಅದೇ ಮಂಗಲ ನೀರಾಜನಂ ದರ್ಶಯಾಮಿ. ನೀರಾಜನ ನಂತರ ಆಚ
ಏ, ಹಂಗೆ ಆರತಿ ಮಾಡಂಗಿಲ್ಲ, ಹಾಡು ಹೇಳಿ. ಜೋರಾಗಿ ಹೇಳಿ, ಜೋರಾಗಿ. ಸುಮ್ಮನೆ ರೆಕಾರ್ಡ್ ಮಾಡ್ತಿದ್ದೀನಿ ನಾನು.
ಒಬ್ಬೊಬ್ರಿಗೆ ಆಗಲ್ಲ.
ಲಾಸ್ಟಿಗೆ ನಾನು ಉಳಿದಿದ್ದು ಅನ್ನ ಸಾರು.
ಎಲ್ಲರ ಮನೇಲೂ ಹಂಗೇನೆ, ಎಲ್ಲರ ಫಂಕ್ಷನಲ್ಲೂ ಎಲ್ಲರ ಮನೆಯಲ್ಲೂ ಹಂಗೇನೆ. ಲಾಸ್ಟಿಗೆ ಉಳಿಯೋದು ಅನ್ನ ಸಾಂಬಾರು.
ಏನದು?
ಬೀನ್ಸ್ ಪಲ್ಯ ಬೇಕಾ?
ವಾರೇ ವಾ, ಏನ್ ಚೆನ್ನಾಗಿ ಹಾಕ್ತೀನಿ.
ಅಲ್ಲಿ ಶೇಖರ್ ದೊಡ್ಡ ಬಂದು ಸ್ಪೂನ್ ಕೊಳೆ ಏ ಹಾಕಬಾರ ಅಂತ.
Very nice.
ಒಂಚೂರು ದೊಡ್ಡ ತಗೊಂಡೋಗ್ಬೇಕಾಗಿತ್ತು.
ನಿಂಗೆ ಇಲ್ಲ ಕಣ, ಬೇಡ.
ಅಕ್ಕ ಸ್ಟೈಲಲ್ಲೇ ಬೇಡ.
ಆಂಟಿ ಅಲ್ಲ, ಅಂಕಲ್.
ಇನ್ನೊಂಚೂರು ದೊಡ್ಡ ಸ್ಪೂನ್ ತಗೋಬೇಕಿತ್ತು ಕಣೆ.
ಮಾತಾಡೇನಾದ್ರು.
ಎಲ್ಲ ಮುಗೀತು.
ಜೋರಾಗಿ.
ಎಷ್ಟು ಗಂಟೆ?
ಸೂಪರ್.
ಅವಳಿಗೆ ಬೇಜಾರಾಗಬಾರ್ದು ಅಂತ ಮತ್ತೆ ಕರೆದ್ರು.
ಹಂಗಲ್ಲ, ನಿಂಗೆ ಬೇಜಾರಾಗ್ಬಾರ್ದಂತ ಮತ್ತೆ ಕರೆದಿದ್ದಾರೆ. ಇಲ್ಲಿ ಯಾರ್ದು ಮದ್ವೆ ಆಗಿಲ್ವಾ?
ಎಲ್ಲ ಸ್ವೀಟು ಖಾಲಿ ಆದ್ಮೇಲೆ ಏನು ಮಾಡ್ತೀವಿ ನಾವು? ಎಲ್ಲ ಸ್ವೀಟು ಖಾಲಿ ಆಗ್ಬಿಟ್ಟಿದೆ.
ನಗಾಡಿ. ಶಿವು ಶಿವು.
ಶಿವು.
ಹೂ ಇಡ್ಬೇಕೇನೋ ಹೋವಾಗ ಪಾಪ ಇಡ್ತಾರೆ. ಮಗಳಿಗೆ ಮಾತ್ರ ಅಷ್ಟೊಂದು ಪ್ರೀತಿ ಅಂತ ಈ ಕಡೆಯಿಂದ ಇವನ್ ಸಿಕ್ಕಾಪಟ್ಟೆ ಫೀಲ್ ಮಾಡ್ಕೋತಾ ಇದ್ದಾನೆ ನೋಡಿಲಿ. ಅವನ ಮುಖ ನೋಡಕ್ ಆಗ್ತಾ ಇಲ್ಲ ನಂಗೆ, ಅಷ್ಟು ಫೀಲಿಂಗ್ ಅಲ್ಲಿದ್ದಾನೆ. ಅಳು ಹೋಗ್ಲಿ.
ಸ್ಮೈಲ್.
ಚೇತನಕ್ಕ, ಶಿವು ನೋಡು, ಯಾವ ಸಾಂಗ್ ನೆನ್ಪಿರೋದು?
ಹೋಗಿ ನೀವು.
ಆ್ಯಕ್ಚುಲಿ ಇವಾಗ ಐದು ಗಂಟೆ, ಎಲ್ಲ ಪೂಜೆ ಮುಗೀತು ಆ್ಯಂಡ್ ಎಲ್ಲರೂ ಹೊರಡ್ತಾ ಇದ್ದಾರೆ. ಆ್ಯಂಡ್ ದೀಪಕ ಇವಾಗ ಹೊರಡ್ತಾ ಇದ್ದಾರೆ.
ಕಣೆ, ಅಲ್ಲಿ.
ಬಾಯ್ ಬಾಯ್.
ಅದು ಬಿಟ್ಟೋಯ್ತು.
ಬೆಳಕ ನೀನು ಹೋಗ್ಲಿಲ್ವಾ? ಓ ಶಟ್.
ನೋಡು, ನಮ್ಮ ಆಫ್ಟರ್ ಮೇಕಪ್ ಹೆಂಗಿದೀವಿ ಅಂತ, ಎಷ್ಟು ಚೆನ್ನಾಗಿ.
ನಾನು ಇವಾಗ ಹೋಗಿ ಎಲ್ಲ ರಿಮೂವ್ ಮಾಡ್ಕೊಂಡು ಆರಾಮಾಗಿ ಫೇಸ್ ವಾಶ್ ಮಾಡ್ಕೊಂಡು ಕಾಫಿ ಕೊಡಬೇಕು.
ಡ್ಯಾನ್ಸ್ ಮಾಡಕ್ ರೆಡಿ ಆಗೋರಾಗ್ತಾ.
ಯಪ್ಪ ದೇವ್ರೆ, ಫುಲ್ ಟಯರ್ಡ್ ಆಗಿದೆ ಆ್ಯಕ್ಚುಲಿ.
ಹಾ, ಅರ್ಧ ಆಗ್ತಾ ಇದೆ ನೋಡಿ, ಅಲ್ಲೇ ಇದೆ.
ಆಫ್ಟರ್ ಎಫೆಕ್ಟ್ಸ್ ಅಂತ ಹಾಕ್ತೀರಾ?
Before, after.
Yeah, my friends are also saying sure.
ಎಲ್ಲ ಮುಗೀತು, ಪೂಜೆ ಎಲ್ಲ ಮುಗೀತು. ಸಖತ್ ಖುಷಿ ಆಯಿತು ಎಲ್ಲರೂ ಬಂದಿದ್ದಕ್ಕೆ. I am so happy guys. So ಇನ್ನು next Varamahalakshmi ಪೂಜೆ ಇದೆ, ಅದಕ್ಕೆ ಪ್ರಿಪ್ರೇಷನ್ಸ್ ಮಾಡಬೇಕು.
Wait, I'll call you again.
ಇನ್ನು ಟೂ ಡೇಸ್ ಇದೆ. ಯಪ್ಪಾ ದೇವರೇ, ನಾಲ್ಕು ದಿನದಿಂದ ಚೂರು ನಿದ್ದೆ ಮಾಡಿಲ್ಲ, ಬರೀ ಶಾಪಿಂಗ್ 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 ಆ್ಯಂಡ್ ಅದು ಥರದ್ದು ಇದು ಥರದ್ದು ಅದು ಥರದ್ದು.
Yeah, after thirty minutes only we can, no problem. Bye bye, thank you.
ಯಪ್ಪ ಅಷ್ಟು ಹಿಂಸೆ ಆಗಿತ್ತು. ಈ ದಿನ ಫುಲ್ಲು ಕ್ಲೀನಾಗಿ ಪೂಜೆ ಆಯಿತು. ಆ್ಯಂಡ್ ಇಷ್ಟೇ. ಭೂಮಿಕಾ ಅವಳು ವರ್ಕ್ ಮಾಡ್ತಾ ಇದ್ದಾಳೆ ಬೆಳಿಗ್ಗೆಯಿಂದ. ಅವಳು ಎಲ್ಲೆಲ್ಲಿ ಕುತ್ಕೊತಾಳೆ ಅಲ್ಲಲ್ಲಿ ವರ್ಕ್ ಮಾಡಿರೋದವಳು.
Manage ಮಾಡ್ತಾ ಇದ್ದೀನಿ.
ಇವತ್ತು ಫುಲ್ ಮ್ಯಾನೇಜ್ ಮಾಡಿರೋದು. So two in one ಅಟೆಂಡ್ ಮಾಡಿದ್ದಾಳೆ ನೋಡಿ, ನನಗೋಸ್ಕರ ಮಾತ್ರೆ ಕೊಡ್ದು ಅಟೆಂಡ್ ಮಾಡಿದ್ದಾಳೆ.
ಅದರಲ್ಲೂ ಹೌದು, ಫಂಕ್ಷನ್ ಅಟೆಂಡ್ ಮಾಡೋಕ್ಕೋಸ್ಕರ. ಹ್ಞೂ,
ಸೊ ಡೆಡಿಕೇಟೆಡ್ ಪರ್ಸನ್ ಅವಳು.
ಹೌದೌದು.
ಒಂಚೂರು ಏನೋ ಪ್ರಾಮಿಸ್ ಮಾಡಿದ್ರೆ ಅವಳು ಮಾಡೇ ಮಾಡ್ತಾಳೆ.
ಸಾಕು ಸಾಕು ಸಾಕು. ಇದೆಲ್ಲ ಕಟ್ ಕಟ್ ಕಟ್.
ಇತ್ತು ಆಲ್ರೆಡಿ ಎಲ್ಲ ಡ್ರೆಸ್ ಚೇಂಜ್ ಮಾಡಿದ್ದಾಳೆ. ಬೂ ಇನ್ನೂ ಮಾಡಿಲ್ಲ ಆ್ಯಂಡ್ ನಾನು ಸಹ ಮಾಡಿಲ್ಲ. ಯಾಕೋ ಈ ಸ್ಯಾರಿ ತುಂಬ ಇಷ್ಟ ಆಗ್ಬಿಡ್ತು. ಈ ಕಲರ್ ಸ್ಯಾರಿ ತಗೊಂಡಾಗ ಸ್ವಲ್ಪ ಕನ್ಫ್ಯೂಸ್ ಆಗಿತ್ತು, ನಂಗೆ ಚೆನ್ನಾಗಿ ಕಾಣಲ್ವೇನೋ ಅಂತ. ಬಟ್ ಹಾಕೊಂಡ್ಮೇಲೆ ತುಂಬಾ ಚೆನ್ನಾಗಾಯಿತು ಆ್ಯಂಡ್ ಮೇಕಪ್ಪು ಕೂಡ ಚೆನ್ನಾಗಿದೆ. ಸೊ ಎಲ್ಲ ಓವರ್ ಆಲ್ ತುಂಬಾ ಇಷ್ಟ ಆಯಿತು ನನ್ನ ಲುಕ್. ಆ್ಯಂಡ್ ಇಲ್ಲಿಬ್ಬರು ಕುತ್ಕೊಂಡು ಆಡ್ಕೊತಾ ಇದ್ದಾರೆ ನನ್ನ.
ಎಂಗೇಜ್ಮೆಂಟ್ ಆಯ್ತಲ್ಲ ಭೂಮಿಕಾ, ಯಾಕಿನ್ನೂ ಚಿಂತೆ? ಆರಾಮಾಗಿರು.
ಹೇಳು,
ಹೇಳಿ, ಎಂಗೇಜ್ಮೆಂಟ್ ಆಯ್ತಲ್ಲ.
ಎಂಗೇಜ್ಮೆಂಟ್ ಆಯ್ತಲ್ಲ ಭೂಮಿಕಾ, ಯಾಕೆ ಇವಾಗ ಇಷ್ಟೊಂದು ಚಿಂತೆಯಲ್ಲಿ ಕೂತಿದ್ಯಾ?
ನಾವು ಮಾಡಿರೋದು ಗೌರಿ ಪೂಜೆ, ಮಂಗ್ಳು ಗೌರಿ ಪೂಜೆ.
ನೋ ನೋ, ಆ ಗೌರಿ ಪೂಜೆ ಶಾಸ್ತ್ರೋತ್ತರವಾಗಿ ಎಂಗೇಜ್ಮೆಂಟ್ ಮಾಡಿರೋದು.
ರಿವೀಲ್ ಮಾಡಿಲ್ಲ ಅದನ್ನ, ಅದು ಹೇಳ್ಬಾರ್ದು ಗೊತ್ತಾ. ನಮ್ಮ ಗೌರಿ ಹೀಗಿತ್ತು. ಆ್ಯಂಡ್ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀವಿ. ಮನೆ ಫುಲ್ ಜನ ಇದ್ದಾರೆ, ಸೊ ಫುಲ್ ಡಿಸ್ಟರ್ಬೆನ್ಸ್. ಆ್ಯಂಡ್ ಈ ವಿಡಿಯೋ ಇಷ್ಟ ಆಗಿದ್ದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ. ಬಾಯ್. ಆ್ಯಂಡ್ ನಮ್ಮ ಇವೆಂಟ್ ಅವ್ರು ಇಲ್ಲ ಇದ್ದಾರೆ, ಸೊ ಮೆನ್ಷನ್ ಮಾಡಿರ್ತೀನಿ, ಕಾಂಟ್ಯಾಕ್ಟ್ ಕಾಂಟ್ಯಾಕ್ಟ್ ಹೌದು, ನಾನು ಅತ್ತೆ ಆಗಬೇಕು, ಬಟ್ ಅತ್ತೆ ಅಂತ ಕದಿಯಲ್ಲ
ಅತ್ತೆ ತಗೊಳ್ಳಿ.
ನೀನ್ ಅತ್ತೆ ಆಗ್ಬೇಕು, ಯಾವಾಗ ಮಗಳು ಕೊಡ್ತೀಯ?
ಮದುವೆ ಆದಾಗ. ಆ್ಯಕ್ಚುಲಿ ಸ್ಟಾರ್ಟಿಂಗಲ್ಲೇ ತುಂಬ ಜನ ಅಂದ್ಕೊಂಡಿರ್ತೀರ ಅನ್ಸುತ್ತೆ, ಇವತ್ತು ಎಂಗೇಜ್ಮೆಂಟು ಮದುವೆ ಅಂತ. ಆಲ್ರೆಡಿ ತುಂಬ ಮೆಸೇಜಸ್ ಬರ್ತಾ ಇದೆ. ಇದು ಮದುವೆ ಅಲ್ಲ, ನಮ್ಮ ಗೌರಿ ಪೂಜೆ ಅಷ್ಟೆ.
ಗೌರಿ ಪೂಜೆನ ಗೌರಿ ತೋರ್ಸ್ರಿ. ನಿಂಗ್ ಕತ್ ಕತ್ ಚಕ್ಲಿ ತಗೊಂಡು ತೋರ್ಸ್ಬೇಕು, ಅದೆಲ್ಲ ತೋರ್ಸ್ಬೇಕಕ್ಕ ನೀನು.
ನಾವು ತಿಂದೇ ಇರಲಿಲ್ಲ ಗೊತ್ತಾ, ನಾವು ಹಂಗ ಹಂಗೆ ಅನ್ಕೊಂಡು ಅನ್ಕೊಂಡು ತಿನ್ ತಿನ್ ತಗ
ಅದಕ್ಕೆ ಬಾಬಾ
ನಂಗೊಂಚೂರು ಕೊಡ್ರೆ
ಅಲ್ಲ ತೆಗೆದ್ಕೊಡಕ್ಕೆ ಎಷ್ಟು ಇದು ಮಾಡ್ತಾರೆ ನೋಡೆ.
ಅಲ್ವಾ?
ಗೌರಿ ಪೂಜೆ ಮಾಡಿದ್ಲು.
ಅಷ್ಟೇ ಬೂ, ಕರಿಯೋ ತನಕ.
ಬೂ ಬೂ ಬೂ.